ಕಹಿ ಘಟನೆಗಳಿಂದ, ಕೆಟ್ಟ ನೆನಪುಗಳಿಂದ ನಾನು ಸೋತೋಗ್ತಾ ಇದ್ದೀನಿ. ನನ್ನ ಕೈಲಿ ಏನು ಮಾಡೋದಕ್ಕಾಗ್ತಿಲ್ಲ. ಪದೇ ಪದೇ ಅದು ನನ್ನ ಕಾಡ್ತಿದೆ. ಎಲ್ಲೋದ್ರೂ ಅದೇ ನೆನಪು ಬರುತ್ತೆ. ಏನ್ ಮಾಡಿದ್ರು ನನ್ನ ಕೈಲಿ ಏನು ಕೆಲಸ ಆಗ್ತಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ನನಗೆ ಅದನ್ನ ಬಿಟ್ಟು ಆಚೆ ಬರೋಕ್ಕಾಗ್ತಿಲ್ಲ. ಅಷ್ಟೊಂದು ಕೆಟ್ಟದಾಗಿದೆ ನನ್ನ ಹಳೆ ನೆನಪುಗಳು ಅನ್ನೋದಾದ್ರೆ ಈ ವಿಡಿಯೋನ ದಯವಿಟ್ಟು ಪೂರ್ತಿ ನೋಡಿ. ನಿಮ್ಮ ಮೆಮೊರೀಸಿಂದ ಹೇಗೆ ಆಚೆ ಬರೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ನಾನು Monika Narayanaswamy, counselling psychologist, reiki practitioner and hypnotherapist. So ಕೆಲವೊಂದು ಘಟನೆಗಳು ನಮ್ಮ ಜೀವನದಲ್ಲಿ ಆದಾಗ ನಮಗೆ ಅದನ್ನ ಮರೆಯೋದಕ್ಕೆ ಆಗೋದಿಲ್ಲ. ಅದು ನಮಗೆ ತುಂಬಾ ಕಾಡ್ತಾ ಇರುತ್ತೆ. ಏನ್ ಮಾಡೋದಕ್ಕೂ ಆಗೋದಿಲ್ಲ. ರೀಪ್ಲೇ ಹೊಡಿತಾನೆ ಇರುತ್ತೆ ತಲೆಯಲ್ಲಿ, ಅಥವಾ ಕೋಪ ಬರ್ತಾ ಇರುತ್ತೆ, ಊಟ ಸರಿಯಾಗಿ ಮಾಡಕ್ ಆಗ್ತಿರಲ್ಲ. ಎಲ್ಲೇ ಹೋದ್ರೂ ಆ ನೆನಪುಗಳು ಬರುತ್ತೆ, ಏನೇ ಮಾಡಿದ್ರು ಆ ನೆನಪುಗಳು ಬರುತ್ತೆ. ಕೆಟ್ಟ ಘಟನೆಗಳು ನಡೆದಾಗ ನಮ್ಗೆ ನೋವಲ್ದಿರ ಗಾಯಗಳನ್ನು ಮಾಡೋಗಿರ್ತವೆ. ನೋವನ್ನ ಹೇಗೋ ಸಮಯ ಕಳೆದಂತೆ ಸಮಾಧಾನ ಮಾಡ್ಕೊಬೋದು. ಆದ್ರೆ ಗಾಯನ ನೋಡಿದ ತಕ್ಷಣ ನಮ್ಗೆ ಎದೆ ಭಾರ ಆಗುತ್ತೆ, ಸುಸ್ತಾಗುತ್ತೆ. ಯಾಕಾದ್ರೂ ಇದು ನನ್ನ ಜೀವನದಲ್ಲಿ ಆಯ್ತೋ, ಯಾಕಾಗ್ಬೇಕಾಗಿತ್ತು, ನನ್ಗೆ ಆಗ್ಬೇಕಾಗಿತ್ತಾ ಅಂತ ನಮಗ್ ನಾವು ಬೈಕೊಂತೀವಿ, ಸಿಚುವೇಶನ್ನ ಬೈಕೊಂತೀವಿ, ಅಲ್ಲಿ ಮೋಸ ಮಾಡ್ದವ್ರನ್ನ ಬೈಕೊಂತೀವಿ, ಎಲ್ಲದನ್ನು ಬೈಕೊಂತ ಹೋಗ್ತಾ ಇರ್ತೀವಿ. ಬರೀ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತೀವಿ. ಅಲ್ಲಿ ಪಾಸಿಟಿವ್ಗೆ ಜಾಗನೇ ಇರಲ್ಲ, ಅಷ್ಟೊಂದು ಕುಗ್ಗೋಗಿರ್ತೀವಿ. ಸೊ ನೆಕ್ಸ್ಟ್ ಟೈಮ್ ನೀವೇನಾದ್ರೂ ಆ ಗಾಯನ ನೋಡಿದಾಗ ನಿಮ್ಗೆ ನೋವಾಗಬಾರ್ದು, ಸ್ಮೈಲ್ ಮಾಡಿ ಮುಂದಕ್ಕೆ ಹೋಗ್ಬೇಕಾಗತ್ತೆ. ಅದು ಆಗೋಗಿರೋದನ್ನ ನೀವೇನ್ ಚೇಂಜ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಈಗ ನಾನು ಫೈವ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಇದನ್ನ ದಯವಿಟ್ಟು ಫಾಲೋ ಮಾಡಿ. ಆಗ ನಿಮ್ಮ ಕೆಟ್ಟ ಸಿಚುವೇಶನ್ಸ್ ಇಂದ ನೀವು ಮೆಮೊರೀಸ್ ಇಂದ ಆಚೆ ಬರ್ಬೋದು. ನಂಬರ್ ಒನ್, ನಿಮ್ಮ ಬ್ರೈನ್ ಜೊತೆ ಜಗಳ ಆಡ್ಬೇಡಿ. ಅದು ಏನೇ ಮೆಮೊರೀಸ್ನ ಕಳಿಸ್ಲಿ, ಅದೇನೇ ಪಿಕ್ಚರ್ಸ್ನ ಕಳಿಸ್ಲಿ, ಯಾವುದೇ ನೆನಪು ಬರ್ಲಿ, ಅದರ ಜೊತೆ ವಾದ ವಿವಾದ ಮಾಡೋದಕ್ಕೆ ಹೋಗ್ಬೇಡಿ. ಯಾರಾದ್ರೂ ನಮ್ ಜೊತೆ ವಾದ ಮಾಡಕ್ ಬಂದಾಗ ಏನ್ ಮಾಡ್ತೀವಿ, ಅವರು ವಾದ ಮಾಡ್ತಾರೆ, ನಾವು ಮಾಡ್ತೀವಿ, ಆಮೇಲೆ ಜಗಳ ಆಗುತ್ತೆ, ಏಟ್ ಮಾಡ್ಕೊಂತೀವಿ. ಸೊ ಅದ್ರ ಬದಲು ಸೈಲೆಂಟ್ ಆಗಿದ್ರೆ ಅದಷ್ಟಕ್ಕೆ ಅದು ಪಾಸ್ ಆಗ್ತಾ ಇರುತ್ತೆ. ಹೇಗಂದ್ರೆ, ಈಗ ಯಾವ್ದಾದ್ರು ಒಂದು ಗಾಡಿ ಬಂದ್ರೆ ಅದೇಗ್ ನಮ್ ಮುಂದೆ ಪಾಸ್ ಆಗುತ್ತೋ ಅದೇ ರೀತಿ ನಿಮ್ಮ ನೆನಪುನು ಪಾಸ್ ಆಗ್ತಾ ಇರುತ್ತೆ. ಒಂದ್ ನೆನ್ಪಂದ್ರೆ ಇನ್ನೊಂದ್ ನೆನ್ಪು ಬರುತ್ತೆ. ಸೊ ಪಾಸ್ ಆಗೋದಕ್ಕೆ ಬಿಟ್ಬಿಡಿ. ಅದ್ರ ಪಾಡಿಗೆ ಅದ್ ಬಿಟ್ಟಾಗ ಅದಷ್ಟಕ್ಕೆ ಅದೇ ಹೋಗ್ಬಿಡುತ್ತೆ. ನೀವು ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ರೆ ಏನಾಗುತ್ತೆ, ಅದು ಇನ್ನೂ ಜಾಸ್ತಿ ಗ್ರೋ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಸೆಕೆಂಡ್ ಪಾಯಿಂಟ್ ಏನಂದ್ರೆ, ನಾವು ಆ ಘಟನೆ ಬಗ್ಗೆ ಯೋಚನೆ ಮಾಡ್ತೀವಿ, ಪ್ರಯತ್ನ ಪಡ್ತೀವಿ ಎಲ್ಲದನ್ನು ತಿಳ್ಕೊಳೋದಕ್ಕೆ. ಎವ್ರಿ ಸೆಕೆಂಡ್ ಏನೇನ್ ಆಯ್ತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಆ ತಪ್ಪನ್ನ ಮಾಡಬಾರ್ದು. ಹಾಗೆ ರೀಪ್ಲೇ ಮಾಡ್ಕೊಂತಾ ಇರ್ತೀವಿ. ಏನಂದ್ರೆ, ನಾವು ಇವಾಗ ಒಂದು ವಿಡಿಯೋ ನೋಡ್ಬೇಕಾದ್ರೆ ಸರಿಯಾಗಿ ನಾವು ಕೇಳಿಸ್ಕೊಂಡಿಲ್ಲ ಅಂದ್ರೆ ಏನ್ ಮಾಡ್ತೀವಿ, ಪಾಸ್ ಮಾಡಿ ಮತ್ತೆ ಬ್ಯಾಕ್ ಹೋಗಿ ಮತ್ತೆ ನೋಡಕ್ ಟ್ರೈ ಮಾಡ್ತೀವಿ. ಸೊ ಈ ತರ ಅದನ್ನೇ ನೆನ್ಪ್ ಮಾಡ್ಕೊಂತಾ ಇರಬಾರ್ದು. ಫಸ್ಟ್ ಏನಾಯ್ತು, ಆಮೇಲೆ ಏನಾಯ್ತು, ಯಾರು ಬಂದ್ರು, ಏನೆಲ್ಲ ಆಯ್ತು, ಈ ತರ ಆಯ್ತು, ನಾನ್ ಹೀಗ್ ಮಾತಾಡ್ಬೇಕಾಗಿತ್ತು, ಅವ್ರು ಹಾಗ್ ಮಾತಾಡ್ಬಾರ್ದಾಗಿತ್ತು ಅನ್ನೋ ಈ ಕಾನ್ಫ್ಲಿಕ್ಟ್ಸ್ ನಡೀತಾ ಇರುತ್ತೆ. ಸೊ ಏನೇ ಆದ್ರೂ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ. ನಿಮ್ಮನ್ನ ನೀವು ಡೈವರ್ಟ್ ಮಾಡ್ಕೊಳೋದಕ್ಕೆ ನೋಡಿ. ಅದ್ರ ಬಗ್ಗೆ ಯೋಚನೆ ಮಾಡಿದಷ್ಟು ಅಥವಾ ಕಣ್ಮುಚ್ಕೊಂಡು ನೆನ್ಸ್ಕೊಂಡಷ್ಟು ನಿಮಗ್ ತೊಂದರೆ ಆಗುತ್ತೆ, ನಿಮ್ಮ ಬ್ರೈನ್ ತೊಂದರೆ ಆಗುತ್ತೆ, ನಿಮ್ಮ ಬಾಡಿಗೆ ಎಫೆಕ್ಟ್ ಆಗುತ್ತೆ. ಸೊ ರೀಪ್ಲೇ ಮಾಡ್ಕೊಂಬೇಡಿ ಅಥವಾ ಯೋಚನೆ ಮಾಡ್ತಾನೆ ಇರ್ಬೇಡಿ ಏನೆಲ್ಲ ಆಯ್ತು ಅಂತ. ಕೆಣಕ್ತಾ ಹೋದಷ್ಟು ಗಾಯ ಜಾಸ್ತಿ ಆಗುತ್ತೆ ಅಲ್ವಾ?
ಸೊ ಮೂರನೇ ಪಾಯಿಂಟ್ ಏನಂದ್ರೆ ರಿಲೀಸ್ ಆಲ್ the emotions. ಅಂದ್ರೆ ನಿಮ್ಗೆ ಆ ಸಿಚುವೇಶನ್ ಆದಾಗ ಕೆಲವೊಬ್ಬರಿಗೆ ಕೋಪ ಬರುತ್ತೆ, ಕೆಲವೊಬ್ಬರಿಗೆ ಅಳು ಬರುತ್ತೆ, ಕೆಲವೊಬ್ಬರಿಗೆ ಕಿರ್ಚ್ಬೇಕನ್ಸುತ್ತೆ, ಕೆಲವೊಬ್ಬರಿಗೆ ಜಾಸ್ತಿ ಮಾತಾಡ್ಬೇಕು, ಬೈಬೇಕನ್ಸುತ್ತೆ. ಏನೇ ಎಮೋಷನ್ಸ್ ಇದ್ರು ಅದನ್ನೆಲ್ಲ ಆಚೆ ಹಾಕಿ. ಅಂದ್ರೆ ಅವ್ರ ಹತ್ರ ಹೋಗಿ ಮತ್ತೆ ಜಗಳ ಆಡಿ ಅಂತ ನಾನು ಹೇಳ್ತಿಲ್ಲ, ಅಥವಾ ಆ ಸಿಚುವೇಶನ್ ನ ಮತ್ತೆ ರೀಕ್ರಿಯೇಟ್ ಮಾಡಿ ಅಂತ ಹೇಳ್ತಿಲ್ಲ. ನಿಮ್ಗೆ ಅಳು ಬಂದ್ರೆ ಅತ್ಬಿಡಿ, ಬೈಬೇಕನ್ಸಿದ್ರೆ ಪೇಪರಲ್ಲಿ ಬರ್ದು ಬೈರಿ, ಯಾರ ಹತ್ರ ಆದ್ರೂ ಕೂಗಾಡ್ಬೇಕಂದ್ರೆ ಯಾರು ಇಲ್ದಿರೋ ಜಾಗದಲ್ಲಿ ಹೋಗಿ ಕಿರ್ಚಿ, ಪರವಾಗಿಲ್ಲ, ನಿಮ್ಮ ಥ್ರೋಟ್ ರಿಲ್ಯಾಕ್ಸ್ ಆಗುತ್ತೆ ಅಥವಾ ಸ್ಟಕ್ ಆಗಿರೋ ಎಮೋಷನ್ಸ್ ಎಲ್ಲ ಆಚೆ ಬರುತ್ತೆ. ಈ ಎಮೋಷನ್ಸ್ ನ ಎಲ್ಲ ನೀವು ಆಚೆ ಹಾಕಿದಾಗ ನಿಮ್ಗೆ ನಿರಾಳ ಅನ್ಸುತ್ತೆ. ಇಲ್ಲ, ನಾನು ಆ ಕೋಪನ ಗ್ರಜ್ ಇಟ್ಕೊಂಡಿರ್ತೀನಿ, ಆ ಕೋಪನ ಹಾಗೆ ಇಟ್ಕೊಂಡು ಮುಂದೊಂದಿನ ತೀರ್ಸ್ಕೊಂತೀನಿ ಅಂದ್ರೆ ಅದು ನಿಮ್ಮನ್ನೇ ತಿಂತಾ ಬರುತ್ತೆ ಆ ಕೊಳಕು. ಸೊ ನೀವ್ ಅದನ್ನೆಲ್ಲ ಆಚೆ ಹಾಕಿದಾಗ ನಿಮ್ಮ ಮೈಂಡ್, ನಿಮ್ಮ ಬಾಡಿ ಫ್ರೀ ಆಗುತ್ತೆ. ಸೊ ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಯಾರಾದ್ರೂ ಬಂದು ನಿಮ್ಮನ್ನ ಕೆಟ್ಟ ನೆನಪುಗಳಿಂದ ಕಟ್ಟಾಕಿದಾಗ ಆ ಹಗ್ಗ ನಿಮ್ಮನ್ನ ಬಿಗಿಸ್ತಾ ಇರುತ್ತೆ, ನಿಮ್ಗೆ ಎಲ್ಲೂ ಹೋಗೋದಕ್ ಬಿಡೋದಿಲ್ಲ. ಅಥವಾ ನಿಮ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ, ನೋವು ಬರ್ತಾ ಇರುತ್ತೆ, ಬರೇ ಆಗ್ಬೋದು ನಿಮ್ಮ ಮೈ ಮೇಲೆ. ಸೊ ಈ ತರ ಎಲ್ಲ ಜಾಸ್ತಿ ಕೆಟ್ಟದ್ದು ನಡೀತಾ ಇರುತ್ತೆ. ಅಲ್ಲಿ ನಿಮಗೆ ಶಕ್ತಿ ಇರುತ್ತೆ ಆ ಹಗ್ಗದಿಂದ ಬಿಡಿಸ್ಕೊಳೋದಕ್ಕೆ. ಆದ್ರೆ ನೀವೇನ್ ಮಾಡ್ತೀರಾ, ಕೋಪ ಅನ್ನೋದ್ರಿಂದ ಅಥವಾ ಗ್ರಜ್ ಅಥವಾ ನಾನ್ ಮುಂದಕ್ಕೆ ಅವ್ರ ಮೇಲೆ ಸೇಡ್ ತೀರ್ಸ್ಕೊಂತೀನಿ ಅನ್ನೋ ಕಾರಣದಿಂದ ಆ ಹಗ್ಗನ ಸುತ್ಕೊಂಡೇ ಇರ್ತೀರಾ. ಇದು ನನ್ಗೆ ಬೆಂಕಿ ಕೊಡುತ್ತೆ, ಇದು ನನ್ನ ಫೈರ್ ತರ ಇಡ್ಸುತ್ತೆ, ಸೊ ನಾನ್ ಮುಂದಕ್ಕೊಂದಿನ ಅವ್ರ ಮೇಲೆ ಸೇಡ್ ತೀರ್ಸ್ಕೊಬೋದು ಅಂತ. ಆದ್ರೆ ನಿಮ್ಗೆ ಗೊತ್ತಿಲ್ಲ, ಅವ್ರು ಬಂದು ಗಾಯ ಮಾಡಿ ಹೋಗ್ಬಿಟ್ಟಿರ್ಬೋದು ಅಥವಾ ಅಲ್ಲೇ ನಿಂತ್ಕೊಂಡು ತಮಾಷೆ ನೋಡ್ತಿರ್ಬೋದು. ಆದ್ರೆ ನೋವಾಗ್ತಿರೋದು ಯಾರಿಗೆ? ನಿಮ್ಗೆ. ಸೊ ನಿಮ್ಗೆ ಶಕ್ತಿ ಇದೆ ಅಂದ್ರೆ ಬಿಡ್ಸ್ಕೊಳೋದಕ್ಕೆ ದಯವಿಟ್ಟು ಬಿಡ್ಸ್ಕೊಳ್ಳಿ. ಅದರಿಂದ ಗಾಯ ಮಾಡ್ಕೊಂಡು ನಿಮಗ್ ನೀವೇ ನೋವು ಕೊಟ್ಕೊಬಾರ್ದು ಅಲ್ವಾ? ಸೊ ನಿಮ್ಮ ಎಮೋಷನ್ಸ್ ಏನೇ ಇದ್ರು ನಿಮ್ ಕೈಲಿದೆ ರಿಲೀಸ್ ಮಾಡ್ಕೊಳೋದು. ಯಾವ್ದೇ ಎಮೋಷನ್ಸ್ ಆದ್ರೂನು ನೀವು ರಿಲೀಸ್ ಮಾಡ್ಕೊಳ್ಳಿ. ಅವರೇ ಬಂದು ರಿಲೀಸ್ ಮಾಡ್ಬೇಕಂತಿಲ್ಲ, ಅಥವಾ ಅವ್ರ ಮೇಲೆ ಸೇಡ್ ತೀರ್ಸ್ಕೊಂಡು ರಿಲೀಸ್ ಮಾಡ್ಬೇಕಂತಿಲ್ಲ. ಅವ್ರು ಬಂದ್ರು ಹೋದ್ರು ಅಷ್ಟೇ. ಅಂಡ್ ಫೋರ್ತ್ ಪಾಯಿಂಟ್, ಯಾವ್ದೇ ಒಂದು ಕೆಟ್ಟ ಘಟನೆ ನಡೆದ್ರು ಅದು ವಾಸಿ ಆಗೋದಕ್ಕೆ ಅಟ್ಲೀಸ್ಟ್ ಡೇ ಬೇಕು, ಒಂದಿನ ಆದ್ರೂ ಬೇಕು, ಒಂದು ವಾರ ಆದ್ರೂ ಬೇಕು ಕಂಪ್ಲೀಟ್ ಆಗಿ ವಾಸಿ ಆಗೋದಕ್ಕೆ. ಅಥವಾ ಅಷ್ಟೊಂದು ಕೆಟ್ಟದಾಗಿ ನಡೆದಿದ್ರೆ ತಿಂಗಳಾನ್ಗಟ್ಲೆ ಬೇಕಾಗತ್ತೆ. ಆದ್ರೆ ನೀವು ಅದರಿಂದ ಬಿಡುಗಡೆ ಮಾಡ್ಕೊಬೇಕು ಅಂತ ನಿಜವಾದ ಪ್ರಯತ್ನ ಪಟ್ರೆ ಅದು ಒಂದು ವಾರ ಆದ್ರೂ ಬೇಕಾಗುತ್ತೆ ವಾಸಿ ಆಗೋದಕ್ಕೆ, ವರ್ಷಾನ್ಗಟ್ಲೆ ಏನ್ ಬೇಕಾಗಲ್ಲ. ಸೊ ಏನೇ ಆದ್ರೂ ಪಾಸ್ ಕೊಡಿ, ಸಮಾಧಾನ ಮಾಡ್ಕೊಳ್ಳಿ, ಆ ಎಮೋಷನ್ಸ್ ಅದೆಲ್ಲ ಆಚೆ ಹೋಗೋದಕ್ಕೆ ಬಿಡಿ. ಇದು ಹ್ಯೂಮನ್ ನೇಚರ್, ಏನೇ ಆದ್ರೂ ವಾಸಿ ಆಗೋದಕ್ಕೆ ಟೈಮ್ ಬೇಕಾಗುತ್ತೆ. ಅದೇ ತರ ನಿಮ್ಮ ಬಾಡಿಗೆ, ನಿಮ್ಮ ಮೈಂಡ್ಗೆ ಟೈಮ್ ಕೊಡಿ ಆ ನೆನಪುಗಳನ್ನ ಆಚೆ ಬರೋದಕ್ಕೆ. ಒಬ್ರು ಇಲ್ಲ ನನ್ನ ಕೈಲಿ ಆಗ್ತಿಲ್ಲ ಅನ್ನೋ ತರ ಕಿರ್ಚ್ತಾರೆ, ಅಥವಾ ನನಗೆ ಇದೆಲ್ಲ ನಡೆದಿದೆ ಪ್ರಪಂಚದಲ್ಲಿ ಅನ್ನೋ ತರ ರಿಯಾಕ್ಟ್ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಎಲ್ಲಾ ಸ್ಟೇಜಲ್ಲೂ ಈ ತರ ಕಹಿ ಘಟನೆಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಸೊ ಮುಂದಕ್ಕೂ ಅದು ಆಡ್ ಆನ್ ಆಗ್ತಾ ಇರ್ಬೋದು. ಸೊ ಏನೇ ಆದ್ರೂನು ಜಾಸ್ತಿ ರಿಯಾಕ್ಷನ್ ಕೊಡ್ದಿರಾ ಅಥವಾ ಬೇರೆಯೊಬ್ಬರ ಮೇಲೆ ಕಿರ್ಚಾಡ್ದಿರಾ ನಿಮಗ್ ನೀವೇ ಟೈಮ್ ಕೊಡಿ, ನಿಮ್ಮ ಬಾಡಿನ ನಿಮ್ಮ ಮೈಂಡ್ನ ಹೀಲ್ ಮಾಡೋದಕ್ಕೆ ಬಿಡಿ. And fifth point, very important point ಏನಪ್ಪಾ ಅಂದ್ರೆ, ನಿಮ್ಗೆ ಒಂದ್ ವಾರ ಆದ್ಮೇಲೇನು ವಾಸಿ ಆಗ್ಲಿಲ್ಲ ಅಂದ್ರೆ ಥೆರಪಿ ತಗೊಳ್ಳಿ. ಥೆರಪಿ ತಗೊಂಡಾಗ ನಿಮ್ಮ ಮನ್ಸಲ್ಲಿರೋ ಮಾತು, ನಿಮ್ಮ ಆ ಮನ್ ತಲೆಯಲ್ಲಿರೋ ಗಂಟುಗಳೆಲ್ಲ ಆಚೆ ಬರುತ್ತೆ. ನಿಮ್ಮ ನೆನಪುಗಳು ಒಂದಕ್ಕೊಂದು ಒಂದಕ್ಕೊಂದು ಸುತ್ಕೊಂಡು ಗಂಟಾಗ್ಬಿಟ್ಟಿರುತ್ತೆ. ಅದನ್ನೆಲ್ಲ ಬಿಡಿಸಿ ಕ್ಲಿಯರ್ ಮಾಡಿ ನಿಮ್ಗೆ ಅರ್ಥ ಮಾಡಿಸೋದಕ್ಕೆ ಯಾರಾದ್ರೂ ಒಬ್ರು ಬೇಕು. ಅವರು ನಿಮ್ಗೆ ತುಂಬಾ ಲಾಯಲ್ ಆಗಿರ್ಬೇಕು, ಕಾನ್ಫಿಡೆನ್ಷಿಯಲ್ ಆಗಿರ್ಬೇಕು, ಯಾರಿಗೂ ನಿಮ್ ಮಾತು ಹೇಳ್ಬಾರ್ದು, ನಿಮ್ಗೆ ಸಪೋರ್ಟ್ ಮಾಡ್ಬೇಕು ಅಂತವರೇ ಸೈಕಾಲಜಿಸ್ಟ್. ಸೊ ಅವ್ರ ಹತ್ರ ನೀವು ಹೋಗಿ ಹೆಲ್ಪ್ ತಗೊಬೋದು. ನನ್ನ ಹತ್ರನೇ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಲ್ಲ. ನಿಮ್ಗೆ ಈ ತರ ಸಿಚುವೇಶನ್ಸ್ ನಡೆದಾಗ ನಿಮ್ಮ ಹತ್ರದಲ್ಲೇ ಇರೋ ಸೈಕಾಲಜಿಸ್ಟ್ ನ ಮೀಟ್ ಮಾಡಿ ಅವ್ರ ಹತ್ರ ಸಪೋರ್ಟ್ ತಗೊಬೋದು. ನಿಮ್ಮ ನೋವನ್ನೆಲ್ಲ ಆಚೆ ಹಾಕ್ಬೋದು. ನೀವು ಅಲ್ಲಿ ಕಿರ್ಚ್ಬೋದು, ಹರ್ಚ್ಬೋದು, ಅಳ್ಬೋದು, ನಗ್ಬೋದು, ಏನಾದ್ರೂ ನಿಮ್ಮ ಎಮೋಷನ್ಸ್ ನ ಆಚೆ ಹಾಕ್ಬೋದು. ಅವ್ರಿಗೆ ಗೊತ್ತಾಗುತ್ತೆ ನಿಮ್ಗೆ ಏನಾಗ್ತಿದೆ, ನಿಮ್ಗೆ ಯಾವ ತರ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು ಹೀಲಿಂಗ್ ಪ್ರಾಸೆಸ್ ಕಡೆ ಅಂತ. ಸೊ ಥೆರಪಿ ಕೆಲವೊಂದು ಸಿಚುವೇಶನ್ಸ್ಗೆ ಬೇಕೇ ಬೇಕಾಗುತ್ತೆ. ಒಂದೊಂದು ಮೆಮೊರೀಸ್ ಅಷ್ಟೊಂದು ಆಳವಾಗಿರುತ್ತೆ. ನೀವು ಅಡಲ್ಟ್ಸ್ ಆಗಿದ್ರೆ ನಿಜವಾಗ್ಲೂ ಥೆರಪಿ ಬೇಕೇ ಬೇಕು. ಯಾಕಂದ್ರೆ ಅದು ನಿಮ್ಗೆ ಹೊಸದಾಗಿರುತ್ತೆ. ಆ ಕಹಿ ಘಟನೆಗಳು ನಿಮ್ಮ ಜೀವನದಲ್ಲಿ ಸ್ಟಾರ್ಟ್ ಆಗೋದಕ್ಕೆ ಮುಂದಕ್ಕೆ ಹೋಗ್ತಾ ಇದ್ರೆ ತುಂಬಾನೇ ಕಹಿ ಘಟನೆಗಳು ಬರ್ತಾ ಇರ್ತವೆ. ಸೊ ಆ ಟೈಮಲ್ಲಿ ನಿಮ್ಗೆ ಹೆಲ್ಪ್ ಮಾಡೋರು ಯಾರಾದ್ರೂ ಒಬ್ರು ಬೇಕು. ಸೊ ಥೆರಪಿ ತಗೊಳ್ಳಿ. ಸೊ ಥೆರಪಿ ಅಂದ್ರೆ ಏನು ಆಪರೇಷನ್ಸ್ ಮಾಡಲ್ಲ, ಅಥವಾ ಇಷ್ಟು ಮಾತ್ರೆಗಳನ್ನ ತಗೊಳ್ಳಿ ಒಂದ್ ತಿಂಗಳಿಗೆ ಅಥವಾ ಒಂದ್ ವಾರಕ್ಕೆ ಅಂತ ಹೇಳಲ್ಲ, ಅಥವಾ ನಿಮ್ಗೆ ಜಾಸ್ತಿ ಎಕ್ಸಸೈಸಸ್ ಮಾಡಿ ಅಂತ ಹೇಳಲ್ಲ, ಎಕ್ಸಸೈಸ್ ಕೊಡೋದು ಇಲ್ಲ. ಸೊ ನಿಮ್ಗೆ ಬರೀ ನಿಮ್ಮ ತಲೆಯಲ್ಲಿರೋ ಯೋಚನೆಗಳನ್ನ, ನಿಮ್ಮ ಮನ್ಸಲ್ಲಿರೋ ನೋವನ್ನ, ನಿಮ್ಮ ಬಾಡಿಯಲ್ಲಿರೋ ನೋವನ್ನ ಕ್ಲಿಯರ್ ಆಗಿ ಅವ್ರಿಗೆ ಗೊತ್ತಾಗುತ್ತೆ ಸೈಕಾಲಜಿಸ್ಟ್ಗೆ. ನಿಮ್ಗೆ ಹೇಗೆ ಟ್ರೀಟ್ ಮಾಡ್ಬೇಕು, ಯಾವ ರೀತಿ ಮಾತಾಡ್ಬೇಕು, ಎಲ್ಲಿ ನಿಮ್ಗೆ ನೋವಾಗಿದೆ, ಯಾವ ಸಿಚುವೇಶನ್ ಅಲ್ಲಿ ಅದು ಸ್ಟಾರ್ಟ್ ಆಯ್ತು, ರೂಟ್ ಕಾಸ್ ಏನು, ಯಾವ ತರ ನಿಮ್ಗೆ ಮಾತಾಡಿ ಸಮಾಧಾನ ಮಾಡ್ಬೇಕು, ಹಾಗೆ ಜೀವನಕ್ಕೂ ಹೇಗ್ ಫೋಕಸ್ ಮಾಡ್ಕೊಂಡು ಹೋಗ್ಬೇಕು, ನಿಮ್ಮ ಜೀವನದಲ್ಲಿ ನೀವೇನೇನ್ ಮಾಡ್ಬೇಕು ಅನ್ಕೊಂಡಿದೀರೋ ಅದಕ್ಕೆಲ್ಲ ಹೇಗೆ ಅವ್ರು ಸಪೋರ್ಟ್ ಮಾಡ್ಬೇಕು ಅನ್ನೋದನ್ನ ಹೇಳ್ತಾರೆ. ಸೊ ಬರೀ ಮಾತಲ್ಲೇ ನಿಮ್ ಸಮಸ್ಯೆ ಮುಗ್ದೋಗುತ್ತೆ ಅಂದ್ರೆ ಯಾಕೆ ನೀವು ಮೀಟ್ ಮಾಡಬಾರ್ದು ಅಲ್ವಾ? ಸೊ ಇದ್ರಲ್ಲಿ ಅಷ್ಟೊಂದು ಕಷ್ಟಪಡೋಂಥದ್ದು ಏನಿಲ್ಲ. ನಿಮ್ಮ ಮೆಮೊರೀಸ್ನ ಕ್ಲಿಯರ್ ಔಟ್ ಮಾಡ್ತಾರೆ, ಎಲ್ಲದನ್ನೂ ಅರ್ಥ ಮಾಡಿಸ್ತಾರೆ. ಸೊ ಈ ಫಿಫ್ತ್ ಪಾಯಿಂಟ್ ತುಂಬಾನೇ ಇಂಪಾರ್ಟೆಂಟ್. ಏನಾದ್ರೂ ಕೆಟ್ಟ ನೆನಪುಗಳು ಅಥವಾ ಕೆಟ್ಟದೇನಾದ್ರೂ ಘಟನೆಗಳು ಜೀವನದಲ್ಲಿ ನಡೆದಾಗ ಅಥವಾ ನಿಮ್ಗೆ ಏನಾದ್ರೂ ಕ್ಲಾರಿಟಿನೇ ಇಲ್ಲ ಅಂದಾಗ ಜೀವನದಲ್ಲಿ ಥೆರಪಿ ತಗೊಳ್ಳಿ, ಸೈಕಾಲಜಿಸ್ಟ್ ಹತ್ರ ಮಾತಾಡಿ ಅಂಡ್ ಹೀಲ್ ಮಾಡ್ಕೊಳ್ಳಿ. ಸೊ ನಾನು ಹೇಳಿದ ಈ ಫೈವ್ ಪಾಯಿಂಟ್ಸ್ ತುಂಬಾನೇ ಇಂಪಾರ್ಟೆಂಟ್. ನಿಮ್ಗೆ ಆದ್ರೂ ಏನಾದ್ರೂ ಅರ್ಥ ಆಗ್ಲಿಲ್ಲ ಅಂದ್ರೆ ಅಥವಾ ಏನಾದ್ರೂ ಡೌಟ್ಸ್ ಇದ್ರೆ ನೀವು ಕಮೆಂಟ್ ಮಾಡ್ಬೋದು. ಅಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಂಡ್ ನಿಮ್ಗೆ ಯಾವ್ದಾದ್ರು ಟಾಪಿಕ್ ಬಗ್ಗೆ ನಾನು ಮಾತಾಡ್ಬೇಕಂತಿದ್ರೆ ಅದನ್ನ ನೀವು ಕಮೆಂಟ್ ಕೂಡ ಮಾಡ್ಬೋದು. So I hope this was useful. Thank you so much.